ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ, ಷಡ್ಯಂತ್ರ ಆರೋಪ. ಇವತ್ತು ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಸತ್ಯ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಧರ್ಮಸ್ಥಳಕ್ಕೆ ಸಾವಿರಾರು JDS ಕಾರ್ಯಕರ್ತರು ಯಾತ್ರೆಯನ್ನ ಹೊರಡಲಿದ್ದಾರೆ. ಧರ್ಮಸ್ಥಳಕ್ಕೆ ನೈತಿಕ ಬೆಂಬಲ ನೀಡುವ ಉದ್ದೇಶದಿಂದ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಬೆಳಗ್ಗೆ 11 ಗಂಟೆಗೆ ಧರ್ಮಸ್ಥಳ ತಲುಪಲಿರುವಂತಹ ಸತ್ಯ ಯಾತ್ರೆ. ಈಗಾಗಲೇ ಬಿಜೆಪಿಗರು ಜಾಥಾ ಹೋಗಿ ಬಂದಿದ್ರು, ಇದೀಗ JDSನವರ ಸರದಿ. JDSನವರು ಕೂಡ ಈ ಒಂದು ಸತ್ಯ ಯಾತ್ರೆಯನ್ನ ಹೊರಡ್ತಾ ಇರುವಂಥದ್ದು. ಧರ್ಮಸ್ಥಳಕ್ಕೆ ನೈತಿಕ ಬೆಂಬಲವನ್ನ ನೀಡಬೇಕು ಅನ್ನುವಂಥ ಉದ್ದೇಶದ ಹಿನ್ನೆಲೆಯಲ್ಲಿ ಈ ಒಂದು ಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಬೆಳಗ್ಗೆ 11 ಗಂಟೆಗೆ ಧರ್ಮಸ್ಥಳವನ್ನು ತಲುಪಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಿಜೆಪಿ ಮತ್ತು JDSನ ಹೋರಾಟಗಳು ಒಂದೇ ರೀತಿಯಲ್ಲಿದ್ರೂ ಕೂಡ ಬೇರೆ ಬೇರೆ ಹೋರಾಟವನ್ನ, ಪ್ರತ್ಯೇಕವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಮೊದಲಿಗೆ ಬಿಜೆಪಿಯವರು ಮಾಡಿದ್ರು, ಇದೀಗ JDSನವರು, ಮತ್ತೊಮ್ಮೆ ಬಿಜೆಪಿಯವರ ಹೋರಾಟವೂ ಕೂಡ ಇದೆ. ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈ ಒಂದು ಸತ್ಯ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಅಪಪ್ರಚಾರ ಮಾಡಲಾಗ್ತಾ ಇದೆ, ಷಡ್ಯಂತ್ರ ಮಾಡಲಾಗ್ತಾ ಇದೆ, ನಾವು ಸತ್ಯದ ಪರವಾಗಿದ್ದೀವಿ, ಸತ್ಯ ಹೊರಗೆ ಬರಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಸತ್ಯಯಾತ್ರೆಯನ್ನು ಮಾಡ್ತಾ ಇರೋದು. ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರವೂ ಕೂಡ ಸಹಜವಾಗಿ ಇದ್ದೇ ಇರತ್ತೆ. ಈ ಪ್ರಕರಣದಲ್ಲಿ ರಾಜಕೀಯ ಬರಿಬಾರ್ದು ಅಂತಾನೆ ಮೊದಲಿನಿಂದಲೂ ಹೇಳಲಾಗ್ತಾ ಇತ್ತು. ಬಟ್ ಬರ್ತಾ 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 ಬಿಜೆಪಿ ಯಾವಾಗ ಅಖಾಡಕ್ಕಿಳಿತು, ರಾಜಕೀಯ ಕೂಡ ಶುರುವಾಗಿದೆ. ಸೊ ಧರ್ಮಸ್ಥಳದ ಪರವಾಗಿ ನಮ್ಮ ಹೋರಾಟ, ಧರ್ಮಸ್ಥಳದ ಪರವಾಗಿ ನಮ್ಮ ಧ್ವನಿ ಅನ್ನುವಂಥ ನಿಟ್ಟಿನಲ್ಲಿ ಈ ಸತ್ಯಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ.